ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jaknahalli. ಸ್ನೇಹಿತರೆ, ಈ ಒಂದು ಚಾನಲಲ್ಲಿ ನಾನು ಸಾಮಾನ್ಯವಾಗಿ ಕ್ರಿಕೆಟ್ ಬಗ್ಗೆ ಮಾಡೋದಿಲ್ಲ. ಆದರೂ ಕೂಡ ಯಾಕೆ ಹೇಳ್ತಿದ್ದೀನಪ್ಪ ಈ ವಿಷಯ ಅಂದರೆ, ಸ್ನೇಹಿತರೆ ನೋಡಿ, ನಿನ್ನೆ RCB versus CSK match ನಡೀತು. ಈ ಒಂದು ಪಂದ್ಯ ಬೆಂಗಳೂರು ಮತ್ತು ಚೆನ್ನೈ ಎರಡೂ ತಂಡಗಳಿಗೂ ಕೂಡ ತುಂಬ ಪ್ರಮುಖವಾದಂಥ ಪಂದ್ಯ ಆಗಿತ್ತು. ಅದರಲ್ಲೂ ಕೂಡ ಬೆಂಗಳೂರಿಗೆ ತುಂಬ ಪ್ರತಿಷ್ಠೆಯ ಪ್ರಶ್ನೆ ಆಗಿತ್ತು. ಆ ಪ್ರತಿಷ್ಠೆಯ ಪ್ರಶ್ನೆ ಆಗಿದ್ದರಿಂದ ನಿನ್ನೆ ತುಂಬ ರೋಚಕವಾಗಿ ಕೂಡಿತ್ತು ಮ್ಯಾಚ್ ಮಾತ್ರ. ಮನಮೋಹಕ ಸಿಕ್ಸ್ಗಳು, ಫೋರ್ಗಳು ಅಸ್ಸಾಮಾಗಿತ್ತು ಸ್ನೇಹಿತರೆ. ಕೊನೆಯದಾಗಿ RCB ಗೆದ್ದು ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದೆ. ಇವೆಲ್ಲದರ ನಡುವೆ ಪಂದ್ಯವನ್ನು ಸಾರಾಂಶ ನೋಡೋದಾದರೆ, ಪಂದ್ಯದ್ದು ಸ್ಟಾರ್ಟಿಂಗು ಚೆನ್ನೈ ಟಾಸ್ ಗೆದ್ದು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಆಗ ನಮ್ಮ RCB ರಣಕಲಿಗಳು ಬ್ಯಾಟಿಂಗ್ಗೆ ಸಜ್ಜಾದರು. ಬ್ಯಾಟಿಂಗ್ಗೆ ಬಂದ ಕೂಡಲೇ RCBಯ ಓಪನರ್ಗಳಾದಂತಹ ವಿರಾಟ್ ಕೊಹ್ಲಿ ಮತ್ತು ಪಾಪ್ ಡುಪ್ಲೆಸಿಸ್ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ರು ರೀ. 3 ಓವರ್ಗೆ 30 ರನ್ನನ್ನು ಹೊಡೆದಿದ್ರು. ಆಗ ವರುಣ ದೇವ ಅಡ್ಡಿ ಮಾಡಿಬಿಟ್ಟ, ಅಂದರೆ ಮಳೆ ಬಂದುಬಿಡ್ತು ಚೆನ್ನಾಗಿ. ಆಗ ಮಳೆ ಬಂದು ಆದಮೇಲೆ ಮತ್ತೆ ಮ್ಯಾಚು ಶುರು ಆಯಿತು. ಮತ್ತೆ ಮ್ಯಾಚ್ ಶುರು ಆದಮೇಲೆ ಒಂದು 3-4 ಓವರು ಕಂಡ್ರಿ, ನಿಧಾನ ಆಗಿಬಿಡ್ತು ಪಿಚ್ಚು. ಮತ್ತು ಆ ಸ್ಯಾಂಟ್ನರ್ ಅವರ ಒಂದು ಏನಂತಾರೆ ಬೌಲಿಂಗಲ್ಲಿ ರನ್ನೇ ಬಂದಿಲ್ಲ ರೀ. ವಿರಾಟ್ ಕೊಹ್ಲಿ, ಡುಪ್ಲೆಸಿಸ್ ಅಂತಹ ನಂಬರ್ 1 ಬ್ಯಾಟ್ಸ್ಮನ್ಗಳಿಗೇನೆ ಅದು ಪಿಚ್ಚು ಅಷ್ಟು ಕಾಟ ಕೊಡ್ತಾ ಇತ್ತು. ಇನ್ನೆಷ್ಟು ವರ್ಸ್ಟಾಗಿರಬೇಡ ನೋಡಿ. 10 ಓವರ್ಗಳಲ್ಲಿ 78 ರನ್ ಅಷ್ಟೇ ಮಾಡಲಿಕ್ಕಾಗಿತ್ತು. ಆಗ ವಿರಾಟ್ ಕೊಹ್ಲಿ ಅವರು ಔಟ್ ಆದರು ಸಿಕ್ಸ್ ಹೊಡಿಲಿಕ್ಕೆ ಹೋಗಿ. ಅದ್ರ ಹಿಂದೆ ಕೂಡ ಸಿಕ್ಸ್ಗಳು ಹೊಡೆದಿದ್ರು ಒಂದೆರಡು. ಅದೇ ರೀತಿ ಸಿಕ್ಸ್ ಹೊಡಿಲಿಕ್ಕೆ ಹೋದರು. ಅದು ಮಿಸ್ ಟೈಮ್ ಆಗಿ ಡ್ಯಾರಲ್ ಮಿಚೆಲ್ ಅವರು ಬೌಂಡ್ರಿ ಲೈನಲ್ಲಿ ಕ್ಯಾಚ್ ಹಿಡಿದ್ರು. ಈ ಅದೇನಾರ ಒಂದು ವೇಳೆ ಕ್ಯಾಚ್ ಬಿಟ್ಟಿದ್ರೆ ಅದು ಸಿಕ್ಸೇನೆ, ಆ ರೇಂಜಲ್ಲಿ ಇತ್ತು ಸ್ನೇಹಿತರೆ. ಅದೇನೇ ಇರಲಿ, ವಿರಾಟ್ ಕೊಹ್ಲಿ ಔಟ್ ಆದರು. ಪಾಪ್ ಡುಪ್ಲೆಸಿಸ್ ಅವರು ತಮ್ಮ ಗೇರನ್ನು ಚೇಂಜ್ ಮಾಡಿದ್ರು, ಟಾಪ್ ಗೇರಲ್ಲಿ ಮೂವ್ ಮಾಡ್ತಾಯಿದ್ರು. ಅದೇನೋ ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಅನ್ಲಕ್ಕಿ, ಬ್ಯಾಡ್ ಲಕ್ ಏನೋ ಹೇಳ್ತಾರಲ್ಲ, ಅದಿರ್ಬೋದು.
ಡುಪ್ಲೆಸಿಸ್ ಅವರು ಔಟ್ ಆದರು. ಆ ಔಟ್ ಕೂಡ ತುಂಬ ಕಾಂಟ್ರವರ್ಸಿಯಾಗಿದೆ. ಒಂದು ವೇಳೆ ಏನಾರ RCB ಸೋತಿದ್ರೆ ಆ ಔಟ್ ತುಂಬಾ ಕಾಂಟ್ರವರ್ಸಿ ಆಗ್ತಿತ್ತು, ತುಂಬಾ ಚರ್ಚೆಗೆ ಗ್ರಾಸ ಆಗ್ತಾ ಇತ್ತು. ಅದು ಔಟ್ ಆಯಿತು, ರನ್ಔಟು ಹೋಗಲಿ. ಅದಾದ ಮೇಲೆ ಬಂದಿದ್ದು ಕ್ಯಾಮರನ್ ಗ್ರೀನ್ ಮತ್ತು ರಜತ್ ಪಟಿದಾರ್. ಇವರಿಬ್ಬರ ಒಂದು ಮನಮೋಹಕ ಬ್ಯಾಟಿಂಗ್ನಿಂದ ಪಂದ್ಯ ಅಂದರೆ ನಮ್ಮ ತಂಡ ತುಂಬಾ ಉತ್ತಮ ಗುಣಮಟ್ಟಕ್ಕೆ ಸಾಗ್ತು. ಉತ್ತಮ ಗುಣಮಟ್ಟಕ್ಕೆ ಸಾಗಿದಂಥ ನಮ್ಮ RCB Rajat Patidar ಅವರು ಔಟ್ ಆದರು ಸ್ವಲ್ಪ ಹೊತ್ತಾದಮೇಲೆ. ಆಮೇಲೆ ಬಂದಿದ್ದು ನಮ್ಮ ದಿನೇಶ್ ಕಾರ್ತಿಕ್, DK ಅಂತಾರಲ್ಲ ಅವರು. ಅವರು ತುಂಬ ಚೆನ್ನಾಗಿ ಆಡಿದ್ರು. ಕೇವಲ 5 ಬಾಲಲ್ಲಿ 14 ಹೊಡೆದ್ರು. ಅವ್ರು ಔಟ್ ಆದಮೇಲೆ ಬಂದಿದ್ದು ಮ್ಯಾಕ್ಸ್ವೆಲ್. ಔಟ್ ಆಫ್ the ಫಾರ್ಮಲ್ಲಿ ಇದ್ದಂಥ ಮ್ಯಾಕ್ಸ್ವೆಲ್ ಫಾರ್ಮಿಗೆ ಬಂದುಬಿಟ್ರು ಈ ಮ್ಯಾಚಲ್ಲಿ. 16 ರನ್ನನ್ನು ಹೊಡೆದಿದ್ದಾರೆ 5 ಬಾಲಲ್ಲಿ. ನಿಜಕ್ಕೂ ಗ್ರೇಟ್. ಇವರೆಲ್ಲರ ಒಂದು ಸಹಕಾರದಿಂದ RCB 20 ಓವರ್ಗಳಲ್ಲಿ 218 ರನ್ನನ್ನು ಹೊಡೆದ್ರು. ಮತ್ತು 20 ಓವರ್ ಆದಮೇಲೆ ನೋಡಿ, 10 ಓವರಲ್ಲಿ 78 ರನ್ ಇತ್ತು. ಇನ್ನು ಮುಂದಿನ 10 ಓವರಲ್ಲಿ 140 ರನ್ಗಳನ್ನ ಹೊಡೆದಿದ್ದಾರೆ ಅಂದರೆ ಇನ್ನು ಯಾವ ರೇಂಜಿಗೆ ಗೇರನ್ನು ಶಿಫ್ಟ್ ಮಾಡಿರಬೇಕು ಲೆಕ್ಕ ಹಾಕಿ, ಹೌದಲ್ಲ? ಹೌದು ಸ್ನೇಹಿತರೆ, ಇದನ್ನು ಚೇಸ್ ಮಾಡಲು ಬಂದಂತಹ CSK ಸ್ಟಾರ್ಟಿಂಗಲ್ಲೇ ಆರಂಭಿಕ ಆಘಾತ ಋತುರಾಜ್ ಗಾಯಕ್ವಾಡ್ ಅವರು ಔಟ್ ಆದರು. ಆಮೇಲೆ ಡ್ಯಾರಲ್ ಮಿಚಲ್ ಅವರು ಔಟ್ ಆದರು. ಆಮೇಲೆ ಮೂರನೇ ವಿಕೆಟಲ್ಲಿ ಒಳ್ಳೆ ಕಾಂಟ್ರಿಬ್ಯೂಟ್ ಬಂತು ರಚಿನ್ ರವೀಂದ್ರ ಮತ್ತು ಅಜಿಂಕ್ಯ ರಹಾನೆ ಅವರು. ಆಮೇಲೆ ಅವರು ಕೂಡ ಔಟ್ ಆದರು. ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳು ಬಿದ್ದು ಕೊನೆಯ ಒಂದು ಜೊತೆಯಾಟ ಅಂದರೆ ಧೋನಿ ಮತ್ತು ಜಡೇಜಾ ಅವರ ಜೊತೆಯಾಟ ಚೆನ್ನಾಗೇ ಮೂಡಿ ಬಂತು. ಕೊನೆ ಒಂದು ಓವರಲ್ಲಿ ಅವರು ಗೆಲ್ಲಲಿಕ್ಕಲ್ಲ, ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋಕ್ಕೆ 6 ಬಾಲ್ಗೆ 17 ರನ್ ಬೇಕಿತ್ತು. 6 ಬಾಲ್ಗೆ 17 ರನ್ ಬೇಕಿದ್ದಾಗ ಯಶ್ ದಯಾಳ್ ಅವರ ಬಾಲ್ಗೆ ಮೊದಲನೇ ಬಾಲ್ ಸಿಕ್ಸ್ ಹೊಡೆದು ಬಿಟ್ರು ಧೋನಿ. ಅವಾಗ ಏನಪ್ಪ ನಡೀತಿದೆ, ಮತ್ತೇನಾರ 5 ಬಾಲ್ಗೆ 5 ಸಿಕ್ಸ್ ಹೊಡೆಸ್ಕೊಂಡ್ಬಿಡ್ತಾರ ಯಶ್ ದಯಾಳು ಅಂದ್ಕೊಂಡ್ವಿ. ಸ್ನೇಹಿತರೆ, ಅದು ಆ ಥರ ಆಗಲಿಲ್ಲ. ಮೊದಲನೇ ಬಾಲ್ ಸಿಕ್ಸು, ಎರಡನೇ ಬಾಲು ಸಿಕ್ಸ್ ಹೊಡೆಯೋಕೆ ಹೋಗಿ ಔಟ್ ಆದರು ಮಹೇಂದ್ರ ಸಿಂಗ್ ಧೋನಿ.
ಆಗ ಆ ಕಡೆ ಬಂದವರು ಶಾರ್ದೂಲ್ ಠಾಕೂರು. ಶಾರ್ದೂಲ್ ಠಾಕೂರ್ ಅವರು ಒಂದು ಬಾಲ್ ಡಾಟ್ ಮಾಡಿದ್ರು, ಎರಡನೇ ಬಾಲು ಸಿಂಗಲ್ ಕೊಟ್ಟು ಈ ಕಡೆ ಬಂದರು. ಆಮೇಲೆ ರವೀಂದ್ರ ಜಡೇಜಾ ಅವರು ಎರಡು ಬಾಲ್ಗೆ 10 ರನ್ ಹೊಡಿಬೇಕಿತ್ತು ಕ್ವಾಲಿಫೈ ಆಗಲಿಕ್ಕೆ, ಎರಡೂ ಬಾಲ್ ಕೂಡ ಡಾಟ್ ಮಾಡಿದ್ರು. ಇದರಿಂದ RCB qualify ಆಯಿತು. ಮತ್ತು ಕ್ವಾಲಿಫೈ ಆಗೋದ್ರ ಜೊತೆಗೆ ಇವತ್ತಿನ ಮ್ಯಾಚ್ ಕೂಡ ಗೆದ್ದರು. ಸ್ನೇಹಿತರೆ ನೋಡಿ, 1% ಚಾನ್ಸ್ ಇದ್ದಿದ್ದನ್ನು 100%ಗೆ ತಂದು ನಿಲ್ಲಿಸಿದ್ದು ನಮ್ಮ RCB. ಅಷ್ಟು ಚೆನ್ನಾಗಿ ಆಡಿದೆ. ಸ್ಟಾರ್ಟಿಂಗಲ್ಲಿ 8 ಮ್ಯಾಚಲ್ಲಿ 7 ಮ್ಯಾಚು ಸೋಲು ಕಂಡ್ರಿ, ಸತತ 6 ಸೋಲುಗಳು. ಎರಡನೇ ಮ್ಯಾಚು ಪಂಜಾಬ್ ಕಿಂಗ್ಸ್ ಮೇಲೆ ಗೆದ್ದಿದ್ದು ಒಂದು ಬಿಟ್ಟರೆ ಇನ್ಯಾರ ಮೇಲೂ ಗೆದ್ದಿದ್ದು ಎಲ್ಲ ಸೋಲು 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 ಸೋಲು. ಆಮೇಲೆ ಕಮ್ಬ್ಯಾಕ್ ಮಾಡಿದ ರೀತಿ ಇದೆಯಲ್ಲ, ಅವರು will ಜಾಕ್ಸು ಅವರೆಲ್ಲ ತುಂಬ ಚೆನ್ನಾಗಿ ಕಮ್ಬ್ಯಾಕ್ ಮಾಡಿಬಿಟ್ರು. ಮತ್ತು ಮ್ಯಾಕ್ಸ್ವೆಲ್ನ ಆಡಿಸಿದ್ದೇ ದೊಡ್ಡ ತಪ್ಪಾಯ್ತಾ ಅನ್ನಿಸ್ಬಿಡ್ತು. ಸ್ನೇಹಿತರೆ, ಅದೇನೇ ಇರಲಿ, ಪ್ಲೇ ಆಫ್ಗೆ ಹೋಗಿದೆ. ಇಲ್ಲಿಂದ ಟಾಪ್ ಗೇರಲ್ಲಿ ಮೂವ್ ಮಾಡಬೇಕು. ಮತ್ತು ಕಪ್ ಗೆಲ್ಲಬೇಕು ಅಂದರೆ ಇನ್ನೂ 3 ಮ್ಯಾಚ್ಗಳನ್ನ ಸತತವಾಗಿ ಗೆಲ್ಲಬೇಕು. ಸತತವಾಗಿ ಗೆದ್ದರೆ ಮಾತ್ರನೇ ಕಪ್ ಗೆಲ್ಲಲಿಕ್ಕೆ ಸಾಧ್ಯ. ಅದನ್ನು ನಿಜ ಮಾಡ್ತಾರೆ ಅನ್ನೋ ನಂಬಿಕೆ ಇಟ್ಟುಕೊಂಡು ಈ ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತು RCBಗೆ ಈ ಸಲ ಕಪ್ ಹೊಡಿಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.